ಸರ್.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗ ನಿಮ್ಮ ಗೊತ್ತಿರುವ ಹಾಗೆ ಈ ಒಂದು 2 ದಿವಸದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಮಳೆ ಕಡಬ, ಸುಳ್ಯ, ಬೆಳ್ತಂಗಡಿ ಈ ಪ್ರಾಂತ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಳೆ, ಹೆಚ್ಚಿನ ರೀತಿಯಲ್ಲಿ ಮಳೆ ಬೀಳ್ತಾ ಇದೆ. ಅದರಿಂದ ನಮ್ಮ ನದಿಗಳಲ್ಲಿ, ಪರ್ಟಿಕ್ಯುಲರ್ಲಿ ಫಾಲ್ಗುಣಿ ನದಿಯಲ್ಲೂ ನೇತ್ರಾವತಿ ನದಿಯಲ್ಲೂ ನೀರಿನ ಹರಿವು ಹೆಚ್ಚಾಗಿದೆ. ಈ ಒಂದು ಮಂಗಳೂರು ತಾಲೂಕು ಅದ್ಯಪಾಡಿ ಅನ್ನುವಂಥ ಈ ಗ್ರಾಮದಲ್ಲಿ ನೀರಿನ ಮಟ್ಟ ಹೆಚ್ಚಾಗುವಾಗ ಕಳೆದ 10-15 ವರ್ಷಗಳಿಂದ ಇಲ್ಲಿ ಈ ಒಂದು ಜನಪ್ರದೇಶ ಇರುವಂಥ ಕಡೆಯೂ ನೀರು ಹೆಚ್ಚಾಗಿ ಹರಿಯುವಂಥ ಘಟನೆ ಪ್ರತಿ ಸಾರಿನೂ ನಡೀತಾ ಇದೆ ಅನ್ನುವಂಥದ್ದನ್ನು ಜನರು ನಮ್ಮ ಗಮನಕ್ಕೆ ತರಿಸಿದ್ದಾರೆ. ಇಲ್ಲಿ ಅಲ್ಲಿ ಏನೊಂದು ಮಲ್ಟಿ ವಿಲೇಜ್ ಸ್ಕೀಮ್ಗೆ ಕಟ್ಟಿರುವಂಥ ಡ್ಯಾಮಲ್ಲಿ ಏನಾದರೂ ಅಡಿಷ್ನಲ್ ಆಗಿ ಎಮರ್ಜೆನ್ಸಿ ಇದನ್ನು ನೀರನ್ನು ಹೆಚ್ಚಿನ ನೀರು ಹರಿಯುವುದಕ್ಕೆ, ಮಳೆಗಾಲದಲ್ಲಿ ಹರಿಯುವುದಕ್ಕೆ ವ್ಯವಸ್ಥೆ ಮಾಡುವುದಕ್ಕೆ ಬೇಡಿಕೆಯನ್ನು ಸಹ ಇಟ್ಟಿದ್ದಾರೆ. ಅದನ್ನು ನಾವು ಕೂಡಲೇ ಈಗ CEO ಅವರು ಬಂದಿದ್ದಾರೆ, ಅಲ್ಲಿ ಇರುವಂಥ ಮನೆಗಳಿಗೂ ಹೋಗಿ ನಾವು ಭೇಟಿ ಮಾಡಿದ್ದೇವೆ. ಕೂಡಲೇ ಅದನ್ನು ಏನು ಮಾಡೋದು ಅನ್ನುವಂಥದ್ದು ಬಗ್ಗೆ ಚಿಂತನೆ ಮಾಡ್ತೀವಿ. ಆದರೆ ಈಗ ನಮ್ಮ ಕೈಯಲ್ಲಿರುವಂಥ ಪ್ರಶ್ನೆ, ಇಲ್ಲಿ ಇರುವಂಥ 35 ಮನೆಗಳಲ್ಲಿ ವಾಸ ಇರುವಂಥ 70-80 ಜನ ಅಷ್ಟು ಅಲ್ಲಿ ಇದ್ದಾರೆ. ವಯಸ್ಸಾದವರು, ಗರ್ಭಿಣಿಯರು ಮತ್ತು ಮಕ್ಕಳು ಇರುವಂಥವ್ರನ್ನ ಈಗಾಗಲೇ ಸ್ಥಳಾಂತರ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅಂದರೆ ಅವರೇ ಬೇರೆ ಕಡೆ ಮಕ್ಕಳನ್ನು ಇದು ಮಾಡಿಕೊಂಡು ಶಾಲೆಗಳಿಗೆ ಕಳಿಸುವಂಥದ್ದು. ಬಟ್ ಈಗ ವಯಸ್ಸಾದವ್ರನ್ನ ಶಿಫ್ಟ್ ಮಾಡಲಿಕ್ಕೆ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ನಾವು ಅವ್ರಿಗೆ ಹೋಗಿ ಮನವರಿಕೆಯನ್ನು ಮಾಡಿದ್ದೇವೆ. ಒಂದು 10 ವರ್ಷದಿಂದ ಮಾಡ್ತಾ ಇರೋದ್ರಿಂದ ಅವರಿಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ, ಈ ಮಟ್ಟಕ್ಕೆ ಬಂದ ನಂತರ ನಾವು ಬರ್ತೀವಿ ಅಂತ. ಬಟ್ ಅವರಿಗೆ ನಾವು ಮನವರಿಕೆಯನ್ನು ಮಾಡ್ಕೊಂಡಿದ್ದೇವೆ. ಇವತ್ತು ಒಂದು 4 ಗಂಟೆ ತನಕ ನೀರು ಇಳಿದಿಲ್ಲ ಅಂತ ಹೇಳಿದರೆ ಅವ್ರನ್ನ ಮತ್ತೆ ಸ್ಥಳಾಂತರ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತೇವೆ. ಇಲ್ಲಿ ಸ್ಥಳೀಯವಾಗಿರುವಂಥ ಪ್ರತಿನಿಧಿಗಳು ಮತ್ತು ರೈತ ಸಂಘದ ರೈತರು ಅವರು ಕೂಡ ಒಂದು ಲೋಕಲ್ ರಿಸೋರ್ಸಸನ್ನು ಮೊಬಿಲೈಸ್ ಮಾಡಿಕೊಂಡು ಅವರೇ ಒಂದು 11 ಬೋಟ್ಗಳನ್ನು ಇಟ್ಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಪಂಚಾಯತ್ ವತಿಯಿಂದನೂ ಅವರಿಗೆ ಸಾಥ್ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ನಮ್ಮ disaster management team, PDO, VARI ಮತ್ತು ಹೋಮ್ ಗಾರ್ಡ್ಸು, ಬೋಟ್ಸ್ ಜೊತೆ ಇಲ್ಲಿ ಪರ್ಮನೆಂಟಾಗಿ ಇದ್ದಾರೆ. ಕೂಡಲೇ ಇದನ್ನು ಅಡ್ರೆಸ್ ಮಾಡಿದ್ದಾರೆ. ನಿಗಾ ವಹಿಸ್ತೀವಿ. ಅವ್ರಿಗೆ ಬೇಕಾಗಿರುವಂಥ ಇಮಿಡಿಯೇಟ್ ಶಿಫ್ಟ್ ಮಾಡಿ ಕಾಲೇಜು ಕೇಂದ್ರಗಳು ಶಿಫ್ಟ್ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ.
ಸರ್ ಈಗ.